ಹಾಯ್ ಫ್ರೆಂಡ್ಸ್, ಬನ್ನಿ ಎಲ್ಲ ಕಬಾಬ್ ತಿನ್ನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ದಿನ ಸ್ವಲ್ಪ ಡಿಫ್ರೆಂಟಾಗಿ ವಿಡಿಯೋ ಮಾಡ್ತಾ ಇದ್ದೀವಿ. ನಮ್ಮೂರಲ್ಲಿ ಮಾರಿ ಹಬ್ಬ ಇದೆ, ಹಾಗಾಗಿ ನಾವು ಬ್ಯಾಂಗ್ಳೂರಲ್ಲೇ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ. ಯಾರು ಸಹಿತ ಊರಿಗೆ ಹೋಗೋದಕ್ಕಾಗಲಿಲ್ಲ ಫ್ರೆಂಡ್ಸ್. ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ನಾನು ಇನ್ಸ್ಟಾಗ್ರಾಮ್ ಕಡೆ ಸ್ವಲ್ಪ ನಂದು ಕೆಲಸ ಇದೆ, ಕೆಲವಷ್ಟು ನಾನು ಒಪ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಒಂದಿಷ್ಟು ಕೆಲಸ ಇರೋದ್ರಿಂದ ಹಾಗಾಗಿ ಊರಿಗೆ ಹೋಗೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಮತ್ತು ರಂಗಂದು ಸ್ವಲ್ಪ ಇಲ್ಲಿ ಬಿಸ್ನೆಸ್ಸು ಮತ್ತು ಊರ ಕಡೆ ಎಲ್ಲ ಈರುಳ್ಳಿ ಎಲ್ಲ ಮಾಡಬೇಕು. ನಮ್ಮ ಅಕ್ಕರು ಸಹಿತ ಬರಲ್ಲ ಅಂತ ಹೇಳಿದ್ರ, ಅದಕ್ಕೆ ಇಲ್ಲಿ ಸ್ವಲ್ಪ ಚೆನ್ನಾಗಿ ಮಾಡಿಬಿಡೋಣ ಅಂತ ನಾವು ಇಲ್ಲೇ ಮಾಡ್ತಾಯಿದ್ದೀವಿ. ಹೋದ ವರ್ಷ ಊರಿಗೆ ಹೋಗಿದ್ವಿ, ಈ ವರ್ಷ ಹೋಗೋದಕ್ಕಾಗಿಲ್ಲ ಫ್ರೆಂಡ್ಸ್. ಮಾರಿ ಹಬ್ಬ ಅಂತ ಅಂದರೆ ನಮ್ಮೂರಲ್ಲಿ ಜಾತ್ರೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. 3 ದಿನ ಜಾತ್ರೆ ಇರುತ್ತೆ, ಚೆನ್ನಾಗಿರುತ್ತೆ ಒಂಥರ. ನಮ್ಮೂರಲ್ಲೇ ಮಾರಮ್ಮ ತಾಯಿ ತೊಗೊಂಬಂದಿದ್ದಾರೆ ಮೈಸೂರಿಂದ. ಅದು ನೋಡೋದಕ್ಕೆ ಒಂಥರ ಎಷ್ಟು ಇದಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಸಖತ್ತು ಇದು ಮಾತ್ರ. ಹೋಗಿದ ತಕ್ಷಣ ಒಂಥರ ಪಾಸಿಟಿವ್ ವೈಬ್ ಬರುತ್ತೆ. ಇಲ್ಲಿ ನಾನು ಸೈಡಲ್ಲಿ ಹಾಕಿರ್ತೀನಿ ನಮ್ಮೂರು ಮಾರಮ್ಮ ದೇವ್ರನ್ನ. ಆ ಕಡೆ ಈ ಕಡೆ ಬೇತಾಳ ಒಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ. ಹೋದಾಗ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ಅದೇ ನಮ್ಮೂರು ಮಾರಮ್ಮ ತಾಯಿದು ಜಾತ್ರೆ ಇರೋದ್ರಿಂದ ಇಲ್ಲೇ ನಾವು ಯಾವುದೇ ರೀತಿಯಾಗಿ ತೊಂದರೆ ಆಗಬಾರ್ದಪ್ಪ ಅಂತ ಬೇಡ್ಕೊಂಡು ನಾವು ದೇವರಿಗೆ ಪೂಜೆ ಎಲ್ಲ ಮಾಡ್ತಾಯಿದ್ವಿ. ನಮ್ಮಮ್ಮ ಆರತಿ ಮಾಡ್ತಾಯಿದ್ದಾರೆ. ಒಬ್ಬೊಬ್ಬರು ಕಡೆ ಊರಬ್ಬ ಅಂತ ಕರೀತಾರೆ, ಒಂದೊಂದು ಕಡೆ ಮಾರಿ ಹಬ್ಬ ಅಂತ ಕರೀತಾರೆ. ನೀವು ಯಾವ ರೀತಿಯಾಗಿ ಕರಿತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮೂರು ಸೈಡ್ ಬಂದು ನಾವು ಮಾರಿ ಹಬ್ಬ ಅಂತಲೇ ಕರೆಯೋದು. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಎಲ್ಲ ತಂಬಿಟ್ಟು ಮಾಡ್ತಾ ಇದ್ದಾರೆ, ಆರತಿ ಮಾಡ್ತಾ ಇದ್ದಾರೆ. ನಮ್ಮೂರಾಗಿದ್ದರೆ ಸೀರೆ ಎಲ್ಲ ಉಟ್ಕೊಂಡು ಆರತಿ ಎಲ್ಲ ಮಾಡಬೇಕಿತ್ತು, ಚೆನ್ನಾಗಿರ್ತಾ ಇತ್ತು. ಇವಾಗ ನಾವು ಮೇಕಪ್ ಎಲ್ಲ ಮಾಡ್ಕೊಳ್ತೀವಿ. ನಾನು, ನನ್ನ ಗಗನ, ನಮ್ಮ ಅಕ್ಕ ಇನ್ನೂ ಬಂದಿಲ್ಲ. ನಾವು ಪಾಪ ಅವಳು ಸ್ವಲ್ಪ ಲೇಟಾಗುತ್ತೆ ಅಂತ ಹೇಳಿ ಫೋನ್ ಮಾಡಿದ್ಲು, ಆಮೇಲೆ ಬರ್ತಾಳೆ. ಆಮೇಲೆ ನಮ್ಮ ಅಕ್ಕ ಎಲ್ಲ ಫುಲ್ಲು ಎಂಜಾಯ್ ಮಾಡ್ತೀವಿ ಫ್ರೆಂಡ್ಸ್. ಲಾಸ್ಟಿಗೆ ಡ್ಯಾನ್ಸ್ ಮಾಡ್ತೀವಿ. ಲಾಸ್ಟಿಗೆಲ್ಲ ಮಧ್ಯ ಹೊತ್ತು ವೀಡಿಯೋ ಮಾಡಿ ಹಾಕಿದ್ದೀನಿ. ಡ್ಯಾನ್ಸು, ಮೋಜು ಮಸ್ತಿ ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಒಂದು ವಿಡಿಯೋ ಕಂಪಲ್ಸರಿಯಾಗಿ ನೋಡಬೇಕು. ಇದೆಲ್ಲ ನಾನೇ ವಿಡಿಯೋ ಎಲ್ಲ ವಿಡಿಯೋ ಶೂಟ್ ಮಾಡ್ತಿರೋದು ರಂಗ ಪ್ಲಸ್ ಗಗನ ಪ್ಲಸ್ ಸಾಗರು ಮೂವರು ಸಹಿತ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಶೂಟ್ ಮಾಡ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ನಮ್ಮ ಇನ್ನು ಮುಂದಕ್ಕೆ ಸ್ವಲ್ಪ ನಮ್ಮ ಯಶಿಕಾ, ನಮ್ಮ ಭುವನ್ ಇದ್ದಾನಲ್ವ, ಅವರಿಬ್ಬರು ವಿಡಿಯೋ ಶೂಟ್ ಮಾಡೋದಕ್ಕೆ ತಯಾರಾಗಿಬಿಡ್ತಾರೆ. ಓಕೆ ಬನ್ನಿ ಫ್ರೆಂಡ್ಸ್, ಆರತಿ ಎಲ್ಲ ರೆಡಿ ಮಾಡಿದ್ದಾಯಿತು. ಫುಲ್ಲು ಡೀಟೇಲಾಗಿ ಏನು ತೋರ್ತಾ ಇಲ್ಲ ಫ್ರೆಂಡ್ಸ್. ಇದು ಎರಡು ಪಾರ್ಟ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ನಿಮಗೆ ಬೋರ್ ಆಗಬಾರ್ದು ಅಂತ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಎಡಿಟಿಂಗ್ ಮಾಡಿ ಒಂದರಲ್ಲೇ ತೋರ್ತಾ ಇದ್ದೀನಿ ಫ್ರೆಂಡ್ಸ್. ಫುಲ್ಲು ಬೋರ್ ಆಗದಿರೋ ಥರ ವಿಡಿಯೋ ಮಾಡಿದ್ದೀನಿ, ಫುಲ್ಲು ನೋಡಿ ಅಂತ ಕೇಳ್ಕೊತೀನಿ. ಒಂಚೂರು ಮಿಸ್ ಮಾಡೋದಕ್ಕೆ ಹೋಗ್ಬೇಡಿ, ಫುಲ್ಲು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಇನ್ಸ್ಟಾಗ್ರಾಮಲ್ಲಿ 10K followers ಆಗಿದ್ದಾರೆ ಫ್ರೆಂಡ್ಸ್. ತುಂಬ ಧನ್ಯವಾದಗಳು, ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯೂಟ್ಯೂಬ್ ಕಡೆಯಿಂದಲೂ ಹೋಗಿ ನೀವು ಅಲ್ಲಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks ಅಂತ ಹೇಳ್ತೀನಿ. ಇನ್ನು ಯಾರೆಲ್ಲ ನೋಡ್ತಾ ಇಲ್ಲ ಹೋಗಿ ಫಾಲೋ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
ಬನ್ನಿ ಇವಾಗ ಮಾರಮ್ಮ ದೇವಿಗೆ ಕಣಗ್ಲು ಮತ್ತು ಬೇವಿನ ಎಲೆ ಅಂದರೆ ತುಂಬ ಶ್ರೇಷ್ಠವಾದದ್ದು. ಅದಕ್ಕೆ ಚಿಕ್ಕ ಮಕ್ಕಳಿಗೆ ಅಮ್ಮ ಆದರೆ ಅಮ್ಮ ಅವರು ಮಲಗೋ ಜಾಗಕ್ಕೆ ಬೇವಿನೆಲೆ ಇಟ್ಟುಬಿಟ್ಟು ಅವ್ರಿಗೆ ಸ್ವಲ್ಪ ಅಮ್ಮ ಎಲ್ಲ ಹೋಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾರೆ. ಚಿಕ್ಕ ಮಕ್ಕಳಿಗೆ ಮೊಸರನ್ನ ತಿನ್ನಿಸ್ತಾರೆ, ಮೊಸರನ್ನ ಎಡೆಗೆ ಇಡ್ತಾರೆ ಮಾರಮ್ಮ ತಾಯಿಗೆ. ಇಲ್ಲಿ ದೇವ್ರ ಎಡೆಗೆ ಮಾರಮ್ಮ ನಾವು ಪೂಜೆ ಮಾಡ್ತೀವಿ ಅಂತ ಅಂದರೆ ಇಲ್ಲಿ ಆರತಿ ಮಾಡಿ ಕಣಗ್ಲು ಬೇವಿನೆಲೆ ಕಂಪಲ್ಸರಿಯಾಗಿ ಇಡಬೇಕಾಗುತ್ತೆ, ಮೊಸರನ್ನ ಇಡಬೇಕಾಗುತ್ತೆ, ಕಂಪಲ್ಸರಿಯಾಗಿ ಮೊಸರನ್ನ ಇಡಬೇಕಾಗುತ್ತೆ. ಮುಂದಕ್ಕೆ ಮಕ್ಕಳಿಗೆ ಯಾವುದೇ ರೀತಿಯಾಗಿ ಜ್ವರ, ಕೈಕಾಲು ನೋವು, ಜಾಸ್ತಿ ಬೀಳೋದು, ಜಾಸ್ತಿ ರಚ್ಚೆ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಮೊಸರನ್ನ ಮಾಡಬೇಕಾಗುತ್ತೆ. ನೀವು ಮಕ್ಕಳು ಏನಾದ್ರು ತುಂಬ ರಚ್ಚೆ ಮಾಡ್ತಾ ಇದ್ದಾರೆ, ತುಂಬ ಅಳ್ತಾ ಇದ್ದಾರೆ, ತುಂಬ ಹಠ ಮಾಡ್ತಾರೆ, ಊಟನ ಮಾಡೋದಿಲ್ಲ ಅಂತ ಅಂದರೆ ನೀವು ಮಾರಮ್ಮ ತಾಯಿ ಇಲ್ಲ ಅಂತಂದರೆ ಎಲ್ಲಮ್ಮ ತಾಯಿಗೆ ಮೊಸರನ್ನ ಮಂಗಳವಾರ ಇಲ್ಲ ಅಂತಂದರೆ ಶುಕ್ರವಾರ ಹೋಗಿ ನೀವು ಮೊಸರನ್ನ ಸಂಜೆ ಈವ್ನಿಂಗ್ ಸಂಜೆ ಹೊತ್ತಾಗಬೇಕು. ಸಂಜೆ 6 ಗಂಟೆ ಮೇಲೆ ಮೊಸರನ್ನ ದೇವ್ರಿಗೆ ಎಡೆ ಇಟ್ಟು ಬನ್ನಿ. ಎಷ್ಟು ರಚ್ಚೆ ಮಾಡೋದು ಕಡಿಮೆ ಮಾಡ್ತಾರೆ ಅಂತಂದರೆ ತುಂಬ ರಚ್ಚೆ ಮಾಡೋದು ಕಡಿಮೆ ಮಾಡ್ತಾರೆ. ಅವಾಗವಾಗ ಹುಷಾರು ತಪ್ತಾ ಇರೋದಿಲ್ಲ, ತುಂಬ ಚೆನ್ನಾಗಿ ಆಗ್ತಾರೆ ಫ್ರೆಂಡ್ಸ್. ಇದ್ರ ಬಗ್ಗೆ ಇನ್ನೊಂದು ದಿನ ವಿಡಿಯೋ ಮಾಡ್ತೀನಿ. ಇವಾಗ ಬನ್ನಿ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ಮೇಕಪ್ ಮಾಡ್ಕೊಳ್ಳೋಕೆ ಬರ್ತಾ ಇಲ್ವಾ ಅಂತ ಕೇಳ್ತಾ ಇರ್ತೀರ. ನನ್ನ ಹಳೆ ವಿಡಿಯೋ ನೋಡ್ತಿರೋರಿಗೆ ಗೊತ್ತಾಗಿರುತ್ತೆ ನಾನು ಮೇಕಪ್ ಮಾಡ್ಕೊಳ್ಳೋಕ್ಕೆ ಬರುತ್ತೆ ಅಂತ. ಇವಾಗ ಸ್ವಲ್ಪ ನಾನು ಮೇಲುಗಡೆ ಮಾಮೂಲಿ ಬೇಸ್ ಕ್ರೀಮ್ ಹಾಕ್ಬಿಟ್ಟು ಆಮೇಲೆ ನಾನು ಇದು ಹಾಕ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಫೌಂಡೇಶನ್ ಹಾಕಿ ಮಾಮೂಲಿ ಸ್ವಲ್ಪ ನಾನು ಫೌಂಡೇಶನ್ ಹಾಕಿದ ಮೇಲೆ ಸ್ವಲ್ಪ ಕಾಂಪ್ಯಾಕ್ಟ್ ಪೌಡರನ್ನು ಹಾಕಿದ್ದೀನಿ. ಜಾಸ್ತಿ ತುಂಬ ಗ್ರ್ಯಾಂಡಾಗೇನು ಮೇಕಪ್ ಮಾಡ್ತಾಯಿಲ್ಲ, ತುಂಬ ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಬಂದು ನಮ್ಮ ಗಗನ ಇದ್ದಾಳಲ್ವ, ಅಕ್ಕ ನೀನು ಮೇಕಪ್ ಮಾಡ್ಕೊಳ್ಳೇಬೇಕು, ಮೇಕಪ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣ್ತೀಯ ಅಂತ ಹೇಳ್ಬಿಟ್ಟು ಅವಳೆಲ್ಲ ಇದು ಮಾಡ್ತಾ ಇದ್ದಾಳೆ. ಅವಳಿಗೂ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಬರುತ್ತೆ, ನನಗೂ ತುಂಬ ಚೆನ್ನಾಗಿ ಮೇಕಪ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇನ್ನೊಬ್ರಿಗೆ ಮೇಕಪ್ ಮಾಡೋದು ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಮೇಕಪ್ ಮಾಡ್ಕೊಳ್ತೀನಿ, ಏನಿಲ್ಲ ನಾನು ಒಬ್ಬಳೇ ಮೇಕಪ್ ಮಾಡ್ಕೊಳ್ತೀನಿ ತುಂಬ ಚೆನ್ನಾಗಿ. ಎಲ್ಲ ಫುಲ್ಲು ಡೀಟೇಲಾಗಿ ತೋರ್ಸೋದಕ್ಕೆ ಹೋಗ್ತಾ ಇಲ್ಲ. ಇಲ್ಲಿ ಸ್ವಲ್ಪ ನಾವು ನಾಟಿ ಕೋಳಿದ್ದು ಚಿಕನ್ ಫ್ರೈ ಮಾಡೋಣ ಅಂತ ಗ್ರೀನ್ ಕಲರ್ ಬೇಕಿತ್ತಂತೆ ನಮ್ಮ ಗಗನಂಗೆ. ಅವಳು ಏನು ಕೇಳ್ತಾಳೆ, ಇನ್ನೊಂದು 2 ಡೇಸ್ ಇರ್ತಾಳೆ ಫ್ರೆಂಡ್ಸ್, ಅದಕ್ಕೆ ಅವಳು ಏನು ಕೇಳ್ತಾಳೆ ಆ ಒಂದು ರೆಸಿಪಿನ ಮಾಡಿಕೊಡ್ತಾ ಇರ್ತೀನಿ. ನನ್ನ ಮಗಳು ಅವಳು ಇವತ್ತು ಎಡಿಟಿಂಗ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ದಿನ ಇರ್ತಾಳೆ ಅಷ್ಟೇ. ತುಂಬ ಬೇಜಾರಾಗುತ್ತೆ. ನಾನು ಹೋದ ಸರಿ ಬಂದಾಗ ಅವಳು ಬೇಜಾರಾಗಿರಲಿಲ್ಲ, ಏಕೆ ಅಂತಂದರೆ ಒಂದೆರಡು ದಿನ ಇದ್ಲು. ಹಾಗಾಗಿ ಇವಾಗ ಹೋಗ್ತಾಳೆ ಇಲ್ವೋ ಒಂಥರ ಅಳು ಬಂದಂಗೆ ಆಗ್ತಾಯಿದೆ. ಅಯ್ಯೋ ಹೋಗ್ತಾಳಲ್ಲಪ್ಪ, ಇಷ್ಟು ದಿನ ಎಷ್ಟೊಂದು ನನಗಿನ್ನ ರಂಗನ ಕಂಡ್ರೆ ತುಂಬ ಇಷ್ಟ, ಅಂಕಲ್ ಅಂಕಲ್ ಅಂತ ಓಡಾಡ್ತಿದ್ಲು. ಮತ್ತು ಅವ್ರ ಅಂಕಲ್ಗೆ ದೊಡ್ಡ ಮಗಳು ಅಂತ ತುಂಬ ಇಷ್ಟ ಗಗನಂಗೆ ಕಂಡ್ರೆ. ಅವಳು ಏನು ಕೇಳ್ತಾಳೆ, ಐಸ್ ಕ್ರೀಮ್ ಕೇಳಿದ್ರೆ ಐಸ್ ಕ್ರೀಮ್ ತಂದು ಕೊಡ್ತಾರೆ, ಚಾಕ್ಲೇಟ್ ಕೇಳಿದ್ರೆ ಚಾಕ್ಲೇಟ್ ತಂದು ಕೊಡ್ತಾರೆ, ಏನು ಇಷ್ಟನೋ ಅದು ತಂದು ಕೊಡ್ತಾ ಇರ್ತಾರೆ. ಬನ್ನಿ ಇವಾಗ ಸ್ವಲ್ಪ ಮತ್ತು ತಲ್ಕಾಲು ಸಾಂಬಾರಿಗೆ ಏನೆಲ್ಲ ರುಬ್ಬಿಟ್ಕೊಂಡಿದ್ದೀನಿ ಅಂತ ಹೇಳಿಬಿಡ್ತೀನಿ. ಇದು ಬಂದು ಕಬಾಬಿಗೆ ನಾನು ಸ್ವಲ್ಪ ಪಾಲಕ್ ಕಬಾಬು, ಪಾಲಕ್ ಅಂತೀನಿ ಫ್ರೆಂಡ್ಸ್, ಸಾರಿ, ಸ್ವಲ್ಪ ಪುದೀನ ಕಬಾಬ್ ಮಾಡೋಣ ಅಂತ ಪುದೀನ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಇದೆಲ್ಲ ವಿಡಿಯೋದಲ್ಲಿ ನಾನು ಒಬ್ಬಳೇ ಮಾಡಿಲ್ಲ ಫ್ರೆಂಡ್ಸ್, ಎಲ್ರದ್ದು ಸಹಿತ ಸ್ವಲ್ಪ ಕೆಲಸ ಜವಾಬ್ದಾರಿ ಎಲ್ಲ ಇದರಲ್ಲಿದೆ. ನಮ್ಮಮ್ಮ ಮಾಡಿದ್ದಾರೆ ಪಾಪ, ಎಲ್ಲ ರುಬ್ಬೋದೆಲ್ಲ ನಮ್ಮಮ್ಮ ಮಾಡಿದ್ದಾರೆ. ಅಡುಗೆ ಫುಲ್ ನಾನೇ ಮಾಡಿರೋದು. ಕಬಾಬ್ ಮಾತ್ರ ನಮ್ಮ ಅಕ್ಕ ಮಾಡಿದ್ದಾರೆ, ರಂಗ ಮಾಡಿದ್ದಾರೆ ಸ್ವಲ್ಪ. ಫುಲ್ ಕಬಾಬ್ ಎಲ್ಲ ನಮ್ಮ ಅಕ್ಕ ಮಾಡಿರೋದು. ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಎಲ್ಲ ಸೇರಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಎಲ್ಲರೂ ಹಬ್ಬದ ದಿನ ಎಲ್ಲರೂ ಸೇರ್ತೀವಲ್ವ, ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನಮ್ಮ ಕೌಶಿಕ್ಕು ನಮ್ಮ ಭಾವ ಎಲ್ಲ ಬಂದಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ನಮ್ಮ ಕೌಶಿಕ್ ಕಂಡ್ರೆ ನನಗೆ ತುಂಬ ಇಷ್ಟ, ಗಗನ ಕಂಡ್ರೆ ರಂಗಂಗೆ ತುಂಬ ಇಷ್ಟ, ಆ ರೀತಿಯಾಗಿ. ಮತ್ತು ನಮ್ಮ ಕೌಶಿಕ್ಗೆ ನನಗೆ ತುಂಬ ಇಷ್ಟ, ಅಕ್ಕ ಅಕ್ಕ ಅಂತ ಚೆನ್ನಾಗಿ ಮಾತಾಡ್ತಾನೆ. ಆಂಟಿ ಆಗಬೇಕು, ಅಕ್ಕ ಅಂತ ಕರೀತಾರೆ, ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ನಾನೇ ತುಂಬ ಕುಳ್ಳಿ ಇದ್ದೀನಿ, ಅದಕ್ಕಾಗಿ ಅಕ್ಕ ಅಂತಲೇ ಮಾಮೂಲಿ ಕರೆಯೋದು. ಇನ್ನು ನಾವು ಯುಗಾದಿಗೆಲ್ಲ ಹೋಗಬೇಕು ಫ್ರೆಂಡ್ಸ್. ಸ್ವಲ್ಪ ಆರ್ಡರ್ ಮಾಡಬೇಕು ಡೋರಾಗೆ, ಯಶಿಕಾಗೆ. ಅಲ್ಲಿ ಡೈಲಿ ವೇರ್ ಹಾಕೋದಕ್ಕೆ ಜಾಸ್ತಿ ಬಟ್ಟೆ ಇಲ್ಲ, ಸ್ವಲ್ಪ ಹಳೇದೆಲ್ಲ ಆಗಿದೆ. ಹಾಗಾಗಿ ಸ್ವಲ್ಪ ನಾನು ರಂಗ ಎಲ್ಲ ಹೋಗಿ ಶಾಪಿಂಗ್ ಮಾಡ್ಕೊಂಬರ್ಬೇಕು. ಶಾಪಿಂಗಲ್ಲಿ ಚೆನ್ನಾಗಿಲ್ಲ ಅಂತಂದರೆ ಡೋರಾಗೆ ಮೊನ್ನೆ ಒಂದು 3 ಟೀ ಶರ್ಟ್ ತೊಗೊಂಬಂದಿದ್ದೆ. ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಾಯಿದ್ದೆ, ಎಲ್ಲಿ ತೊಗೊಂಡಿದ್ದು, ಏನು ಆರ್ಡರು ಮಾಡಿದ್ದ, ಪ್ಲೀಸ್ ನಮಗೆ ಆ ಲಿಂಕನ್ನು ಕಳಿಸಿ ಅಂತ. ಲಿಂಕೆಲ್ಲ ಶಾಪಲ್ಲೇ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ. ಮತ್ತು ನಮ್ಮ ಯಶಿಕಾಗೆ ಸ್ವಲ್ಪ ಕೆಲವಷ್ಟು ಅವಳಿಗೆ ಸ್ವಲ್ಪ ಸ್ಟೈಲಿಶ್ ಡ್ರೆಸ್ಸಸ್ ಎಲ್ಲ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಊರಿಗೆ ಹೋಗ್ತಾ ಇದ್ದೀವಲ್ವ, ಅಲ್ಲಿ ಚೆನ್ನಾಗಿ ಕಾಣಲಿ ಅಂತ ಫ್ರೆಂಡ್ಸ್. ಇನ್ನೇನು ಫ್ರೆಂಡ್ಸ್, ಎರಡು ಹೆಣ್ಮಕ್ಳು ಹುಟ್ಟಿದ್ದೀವಿ. ಹೆಣ್ಮಕ್ಳು ಅಂದರೆ ಹಾಗೆ ಅಲ್ವಾ, ಸ್ವಲ್ಪ ಚೆನ್ನಾಗಿ ಕಂಡ್ರೆ ಸ್ವಲ್ಪ ಹೇರ್ ಆಕ್ಸೆಸರೀಸ್ ಎಲ್ಲ ಹಾಕಿದರೆ ಚೆನ್ನಾಗಿ ಕಾಣ್ತಾರೆ ಅಂತ ಒಂಥರ ನಮಗೆ ಆಸೆ ಇರುತ್ತೆ ಅಲ್ವಾ. ರಂಗಗೂ ಆಸೆ ಇದೆ. ಅದಕ್ಕೆ ರಂಗ ಹೇಳಿದ್ದಾನೆ, ಯಾವಾಗ ಹೋಗಿ ಶಾಪಿಂಗ್ ಮಾಡ್ಕೊಂಬರ್ಬೇಕು ಏನು ಎತ್ತ ಅಂತ ಕೇಳ್ತಾ ಇದ್ದ. ಹಾಗಾಗಿ ಸ್ವಲ್ಪ ನೋಡಬೇಕು, ಯಾವ ಶಾಪಿಂಗ್ ಮಾಡ್ಕೊಂಬರ್ಬೇಕು ಏನು ಅಂತ ಗೊತ್ತಿಲ್ಲ, ಸರಿಯಾಗಿ ಇನ್ನೂ ನೋಡಬೇಕಾಗುತ್ತೆ. ನಾನು ಯುಗಾದಿ ಹಬ್ಬಕ್ಕೆ ಇಲ್ಲಿ ಸ್ವಲ್ಪ ಇದು ಮಾಡ್ತೀನಿ ಫ್ರೆಂಡ್ಸ್. ಜಾಸ್ತಿ ಗ್ರ್ಯಾಂಡಾಗಿರೋದೇನು ತೊಗೊಳ್ಳೋದಿಲ್ಲ, ಒಂದು 2-3 ಜೊತೆ ಚೆನ್ನಾಗಿರೋದು, ಸಿಂಪಲಾಗಿರೋದು, ನೋಡೋದಕ್ಕೆ ಲುಕ್ಕಾಗಿ ಕಾಣಬೇಕು, ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅಂತ ಹೇಳಿ ಇಲ್ಲಿ ನಾನು ನೋಡೋಣ. ಆದರೆ ಯಾವ ರೀತಿಯಾಗಿ ತೊಗೊಳ್ಬೇಕು ಅಂತ ಇನ್ನೂ ಐಡಿಯಾ ಸೆಲೆಕ್ಷನ್ ಮಾಡಿಲ್ಲ. ಸಿಂಪಲಾಗಿ ಒಂದು 3 ಜೊತೆ ಎಂತಕ್ಕೆ ತೊಗೊಳ್ತಿದ್ದೀನಿ ಅಂತ ಅಂದರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಪ್ರಮೋಷನ್ಗೆಲ್ಲ ಹೋಗ್ತಾ ಇರ್ತೀನಿ, ಔಟ್ ಸೈಡು ಹಾಕೊಂಡೋಗಿದ್ದೆ ಹಾಕೊಂಡು ಹೋಗ್ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ನನಗೆ ಡ್ರೆಸ್ಸಸ್ ಎಲ್ಲ ನೀಟಾಗಿ ಚೆನ್ನಾಗಿ ಕಾಣಬೇಕಾಗುತ್ತೆ. ರಂಗನೂ ಅಷ್ಟೇ, ಸ್ವಲ್ಪ ಅವನಿಗೆ ಶರ್ಟೆಲ್ಲ ಒಂದು 30-40 ಜೊತೆ ಇದ್ದಾವೆ ಫ್ರೆಂಡ್ಸ್, ಅವ್ನು ಹಾಕೊಳ್ಳೋದೇ ಇಲ್ಲ. ಜೀನ್ಸ್ ಪ್ಯಾಂಟು ಅಷ್ಟೇ ಕಲರ್ ಕಲರ್ದೆಲ್ಲ ಇದೆ. ಅವ್ನಿಗೆ ಏನಿದ್ರು ಹಾಕೊಂಡಿರೋದೇ ಹಾಕೊಂಡು ರೂಢಿ ಆಗಿಬಿಡುತ್ತೆ. ಅವ್ನಿಗೆ ಇಷ್ಟ ಆದರೆ ಹಾಕೊಂಡಿರೋದೇ ಹಾಕೊಳ್ತಾ ಇರ್ತಾನೆ. ಒಂದು 10 ಸರಿ ಹಾಕೊಂಡು ಹಾಕೊಳ್ತಿರ್ತಾನೆ. ನಿಮ್ಮನೇಲೂ ನಿಮ್ಮ ಹಸ್ಬೆಂಡು ಈ ರೀತಿ ಅಂತ ಅಂದ್ಕೊಳ್ತೀನಿ. ಸ್ವಲ್ಪ ಕಮೆಂಟ್ ಮಾಡಿ ಇದ್ರ ಬಗ್ಗೆ. ರಂಗ ಹಂಗಲ್ಲ, ಒಂದು ಟೀ ಶರ್ಟ್ ಇಷ್ಟ ಆಯಿತಾ ಅದನ್ನೇ ಹಾಕೊಳ್ತಾ ಇರ್ತಾನೆ. ವಾಶ್ ಮಾಡಿರ್ತೀವಿ ಮತ್ತು ಅದನ್ನೇ ಹಾಕೊಳ್ತಾ ಇರ್ತಾನೆ. ಅಯ್ಯೋ ನನಗಂತೂ ಸಾಕಾಗೋಗುತ್ತೆ, ವಿಡಿಯೋದೆಲ್ಲ ಇದನ್ನೇ ತೋರಿಸಿ ತೋರಿಸಿ ಬೇಜಾರಾಗಿದೆ. ಬೇರೆದು ಹಾಕು ಅಂತಂದರೆ ಅಲ್ಲ ಕಣಮ್ಮ, ನನಗಿದೇ ಇಷ್ಟ, ಇದೇ ಹಾಕ್ಕೊಳ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅದೊಂದು ರಂಗೊಂದು ಸಿಂಪ್ಲಿಸಿಟಿ ನನಗೆ ತುಂಬ ಇಷ್ಟ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮ ಗಗನ ಯಾವ ರೀತಿಯಾಗಿ ಚಿಕನ್ ಫ್ರೈ ಮಾಡಬೇಕು ಅಂತ ಹೇಳಿದ್ಲು. ಆ ಒಂದು ರೆಸಿಪಿನ ಮಾಡಿದ್ದೀನಿ, ತುಂಬ ಇಷ್ಟ ಆಯಿತು ಅವಳಿಗಂತೂ. ತುಂಬ ಚೆನ್ನಾಗಿ ಮಾಡಿದ್ದೀಯ ಅಮ್ಮಿ, ಚೆನ್ನಾಗಿ ಮಾಡಿದೀಯ ಅಕ್ಕ ಅಂತ ಹೇಳ್ತಾ ಇದ್ಲು. ಅಮ್ಮಿ ಅಂತ ಸಾಗರು ಭುವನ್ ಕರೀತಾರೆ, ಅಕ್ಕ ಅಂತ ಗಗನು ಮತ್ತು ಕೌಶಿಕ್ ಇಬ್ಬರು ಕರೀತಾರೆ ಫ್ರೆಂಡ್ಸ್. ನನಗೇನು ಟೆನ್ಷನ್ ಇಲ್ಲ, ಆಂಟಿ ಅಂತ ಕರೀತಿಲ್ಲ, ಅದೊಂದು ತುಂಬ ಖುಷಿ ಆಗುತ್ತೆ. ಇವಾಗ ಫೈನಲಾಗಿ ಮೇಕಪ್ ಲುಕ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ಬಂದು ಯಶಿಕಾ ನೋಡಿ ಯಾವ ರೀತಿಯಾಗಿ ಮಾಡ್ತಿದ್ದಾಳೆ ಅಂತ. ಅಯ್ಯೋ ತುಂಬ ಅದಕ್ಕೆ ಫ್ರೆಂಡ್ಸ್ ಅವಳು ವೀಡಿಯೋದಲ್ಲಿ ಬರೋದಕ್ಕೆ ಅವಳು ತುಂಬ ಇಷ್ಟಪಡೋದಿಲ್ಲ. ಅದಕ್ಕೆ ಜಾಸ್ತಿ ಅವಳನ್ನ ಫೋರ್ಸ್ ಮಾಡಿ ವಿಡಿಯೋಕ್ಕೆ ಕರೆಯೋದಿಲ್ಲ. ಇವತ್ತು ಮಾಡಿದ್ದೀನಿ, ಹೇಗೋ ಅಲ್ಲೆಲ್ಲ ತೋರಿಸಿ ಸ್ವಲ್ಪ ಆಚೆ ಈಚೆ ಮೈಂಡು ಬೇರೆ ಕಡೆ ಇದು ಮಾಡಿಬಿಟ್ಟು ಡೈವರ್ಟ್ ಮಾಡಿಬಿಟ್ಟು ವಿಡಿಯೋಗೆ ಬಾರಮ್ಮ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬನ್ನಿ, ರಂಗ ನಾನು ಯಶಿಕಾ ಹೇಗೆ ಕಾಣಿಸ್ತಾ ಇದ್ದೀವಿ ಡೋರನ್ನ ಮುಂದೆ ವಿಡಿಯೋ ನೋಡ್ತಾ ಹೋಗಿ. ನಾವು ಫುಲ್ಲು ಹೆವಿ ಕೆಲಸ ಇರೋದ್ರಿಂದ ಡೋರನ್ನು ತೋರಿಸೋದಕ್ಕಾಗಿಲ್ಲ ಫ್ರೆಂಡ್ಸ್. ಇನ್ಸ್ಟಾಗ್ರಾಮಲ್ಲೂ ಹಾಗೆ ಕೇಳ್ತಾ ಇದ್ದಾರೆ, ಪಾರ್ಟ್ ಇದು ಒಂದು ನಿಮಿಷ ತೋರಿಸ್ಬೇಕು ಅಲ್ವಾ, ಹಾಗಾಗಿ ನಾನು ಪಾರ್ಟ್ 2 ಮಾಡ್ತಾಯಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ಇದರಲ್ಲಿ ಒಂದೇ ಫುಲ್ಲು ಮಾಡ್ತಾಯಿದ್ದೀನಿ. ಡೋರ ತೋರ್ಸೋದಕ್ಕಾಗಿಲ್ಲ, ಡೋರ ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಡೋರ ಸಿಂಪಲಾಗಿ ಡ್ರೆಸ್ಸನ್ನು ಹಾಕಿದ್ದೀನಿ, ಮುಂದೆ ನೋಡ್ತಾ ಹೋಗಿ. ಓಕೆ ಬನ್ನಿ, ಇವಾಗ ನಾನು ಸ್ವಲ್ಪ ಕಬಾಬ್ ಮಾಡೋದಕ್ಕೆ ಎಲ್ಲದೂ ಸಹಿತ ಕಲಸಿಡ್ತಾ ಇದ್ದೀನಿ. ಕಬಾಬ್ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಇದಕ್ಕೆ ಈರುಳ್ಳಿ ಪೇಸ್ಟ್ ಹಾಕಿದ್ದೀನಿ, ಪುದೀನ ಪೇಸ್ಟ್ ಹಾಕಿದ್ದೀವಿ, ಪುದೀನ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ದೀವಿ, ಪುದೀನ ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿ ಪೇಸ್ಟ್ ಹಾಕಿದ್ದೀನಿ, ಈರುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿತ್ತು. ಕರಿಬೇವೆಲ್ಲ ಕಟ್ ಮಾಡಿ ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಹಾಕಿದ್ದೆ. ಯಪ್ಪ ಸಖತ್ತು ಟೇಸ್ಟಿಯಾಗಿತ್ತು. ಇವಾಗ ಡ್ಯಾನ್ಸ್ ಮಾಡೋ ಟೈಮು ಬನ್ನಿ. ನಮ್ಮ ಯಶಿಕಾ, ಗಗನ ಯಶಿಕಾ ಒಂದೇ ಸೇಮ್ ಇರೋದ್ರಿಂದ ಉಲ್ಟಾ ಪಲ್ಟಾ ಹೇಳ್ತಾ ಇರ್ತೀನಿ. ಯಶಿಕಾ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಒಂದು ಸ್ಪೆಕ್ಸನ್ನು ಹಾಕೊಂಡು ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ಅಲ್ವಾ ಫ್ರೆಂಡ್ಸ್. ಇದು ಬಂದು ನಮ್ಮ ಡೋರದು ಫೋಟೋಶೂಟ್ಗೆ ಅಂತ ಫ್ರಾಕ್ ತೊಗೊಂಡಿದ್ದು, ಆದರೆ ನಮ್ಮ ಡೋರಾಗೆ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಯಶಿಕಾಗೆ ಹಾಕೊಂಬಿಡೋಣ ಅಂತ ಯಶಿಕಾಗೆ ಹಾಕ್ತಾ ಇದ್ದೀನಿ. ತುಂಬ ಮುದ್ದಾಗಿ ಕಾಣ್ತಾ ಇದ್ದಾಳೆ ಅಲ್ವಾ ಫ್ರೆಂಡ್ಸ್, ಅದು ತುಂಬ ಅಂದರೆ ತುಂಬ ಮುದ್ದಾಗಿ ಕಾಣ್ತಾ ಇದ್ದಾಳೆ. ಬನ್ನಿ, ಸ್ವಲ್ಪ ಅವಳು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಅವಳದು ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಅಪರೂಪಕ್ಕೆ ಅಮ್ಮ ನಂದು ವಿಡಿಯೋ ಶೇರ್ ಮಾಡಮ್ಮ ಅಂತ ಹೇಳ್ತಾ ಇದ್ಲು, ಅದಕ್ಕೆ ವಿಡಿಯೋ ತೋರಿಸ್ತಾ ಇದ್ದೀನಿ. ಅವ್ರ ಪಪ್ಪ ಐಸ್ ಕ್ರೀಮ್ ಕೊಡಿಸ್ತೀನಿ, ಚಾಕ್ಲೇಟ್ ಕೊಡಿಸ್ತೀನಿ, ವಿಡಿಯೋ ತೋರಿಸೋ, ವಿಡಿಯೋ ಡ್ಯಾನ್ಸ್ ಮಾಡಮ್ಮ ಡ್ಯಾನ್ಸ್ ಮಾಡಮ್ಮ, ವಿಡಿಯೋ ಅಮ್ಮ ಮಾಡ್ತೈತೆ ಅಂತ ಹೇಳಿದರು. ಹಾಗಾಗಿ ಸೊಂಟ ಆ ಕಡೆ ಈ ಕಡೆ ಕುಣಿತಾ ಇದ್ದಾಳೆ. ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾಳೆ ಫ್ರೆಂಡ್ಸ್. ನಮ್ಮ ಯಶಿಕಾ ಟಪ್ಪಂಗುಚಿ ಡ್ಯಾನ್ಸ್ ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಂತಂದರೆ ಫುಲ್ಲು ಟಪ್ಪಂಗುಚಿ ಡ್ಯಾನ್ಸ್ ಎಲ್ಲ ಮಾಡ್ತಾಳೆ ನೋಡಿ, ಕತ್ತೆಲ್ಲ ಹೆಂಗೆ ಮಾಡ್ತಾ ಇದ್ದಾಳೆ ಅಂತ. ಆಮೇಲೆ ಎಲ್ಲರೂ ಸೇರ್ಕೊಂಡು ಡ್ಯಾನ್ಸನ್ನು ಮಾಡ್ತೀವಿ, ಮುಂದೆ ನೋಡ್ತಾ ಹೋಗಿ. ಇವಾಗ ಸದ್ಯಕ್ಕೆ ಯಶಿಕನ್ನ ತೋರ್ತಾ ಇದ್ವಿ. ನನ್ನ ತಮ್ಮನೂ ಸಹಿತ ಬಂದಿದ್ದಾನೆ. ತಮ್ಮ ಅಂತಂದರೆ ನನ್ನ ಸ್ವಂತ ತಮ್ಮ ಅಲ್ಲ, ತಮ್ಮನೇ ಅವನು. ನಮ್ಮ ಮನೇಲಿ ಇರೋದ್ರಿಂದ ನನ್ನ ತಮ್ಮ ಅಂತ ಕರಿತೀನಿ. ಅವನು ಗಾಡಿಯೆಲ್ಲ ಓಡಿಸ್ತಾ ಇರ್ತಾನೆ. ಇವಾಗ ನಮ್ಮ ಡೋರ ತೋರಿಸ್ಬೇಕು ಫ್ರೆಂಡ್ಸ್. ಬನ್ನಿ ಡೋರ ತೋರಿಸ್ತೀನಿ, ಹೆಂಗೆ ಕಾಣಿಸ್ತಾ ಇದ್ದಾಳೆ ಪ್ಲೀಸ್ ನನಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ತುಂಬ ಸಿಂಪಲಾಗಿ ಒಂದು ಟೀ ಶರ್ಟ್ ಹಾಕಿದ್ದೀನಿ. ಅವಳು ಗ್ರ್ಯಾಂಡಾಗಿರೋ ಡ್ರೆಸ್ಸಸನ್ನು ಹಾಕ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಅವಳಿಗೆ ಇರಿಟೇಷನ್ ಎಲ್ಲ ಆಗ್ತಾಯಿದೆ. ತುಂಬ ಸಾಫ್ಟ್ ಸ್ಕಿನ್ನು, ತುಂಬ ಸಾಫ್ಟಲ್ಲಿ ಸಾಫ್ಟ್ ಸ್ಕಿನ್ನು. ನಾನೇನಾದ್ರು ಸ್ವಲ್ಪ ಈಗ ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಂಡಿದ್ದೆ ಅಲ್ವಾ, ಅದು ಕೆನ್ನೆಗೆ ತಾಕಿ ತಾಕಿ ಫುಲ್ಲು ರೆಡ್ಡಿಶ್ ಥರ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಅವಳಿಗೆ ಒಂಥರ ಗ್ರ್ಯಾಂಡಾಗಿರೋದು ಹಾಕೊಳ್ಳೋದಕ್ಕೆ ತುಂಬ ಭಯ ಬೀಳ್ತೀನಿ. ಇಲ್ಲಿ ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ಸ್ವಲ್ಪ ಕಬಾಬ್ ರೆಡಿ ಮಾಡ್ತಾ ಇದ್ದಾರೆ. 1 kg ಕಬಾಬು 5 ನಿಮಿಷ ಮಾಡ್ತಿದ್ದಂಗೆ ಬಿಸಿ ಬಿಸಿದು ಎಲ್ಲ ಇಟ್ಕೊಂಡು ತಿಂದ್ಬಿಟ್ರು. ಯಪ್ಪ, ಅಷ್ಟು ತುಂಬ ಚೆನ್ನಾಗಿ ಮಾಡಿದ್ವಿ ಫ್ರೆಂಡ್ಸ್. ಅಷ್ಟೊಂದೆಲ್ಲ ಮಾಡಿ ಒಂದು 5-5 ನಿಮಿಷಕ್ಕೆ ಖಾಲಿ ಆಯಿತು. ಎಲ್ಲರೂ ಒಂದು ಎರಡೆರಡು ಅಂತ ಇಟ್ಕೊಂಡು ಮನೆ ಫುಲ್ಲು ಮನೆ ಮಂದಿ ಎಲ್ಲ ಖಾಲಿ ಮಾಡಿಬಿಟ್ವಿ. ಇಲ್ಲಿ ಸ್ವಲ್ಪ ನಮ್ಮ ಗಗನ ಸಿಂಪಲಾಗೆ ಮೇಕಪ್ ಮಾಡ್ಕೊಳ್ತಾ ಇದ್ದಾಳೆ. ಅವಳು 2 ಡ್ರೆಸ್ಸಸ್ ಹಾಕಿದ್ದಾಳೆ, ಮಾಮೂಲಿ ಡ್ರೆಸ್ಸಸ್ ಹಾಕಿದ್ಲು. ಆಮೇಲೆ ಇವಾಗ ಸ್ವಲ್ಪ ನಂದೇ ಸ್ವಲ್ಪ ಲಂಗ ದಾವಣಿ ಹಾಕ್ಕೊಳ್ತೀನಿ ಅಕ್ಕ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಲಂಗ ದಾವಣಿ ಹಾಕ್ಕೊಂಡಿದ್ದಾಳೆ. ಲಾಸ್ಟಿಗೆ ಅವಳದು ಡ್ಯಾನ್ಸ್ ಎಲ್ಲ ಹಾಕ್ತೀನಿ ನೋಡಿ.
ಹಾಯ್ ಫ್ರೆಂಡ್ಸ್, ಬನ್ನಿ ಎಲ್ಲ ಕಬಾಬ್ ತಿನ್ನಿ. ಎಲ್ಲರಿಗೂ ಒಂದೊಂದು ಪೀಸ್ ಆಗಲ್ವಾ?
ಎಲ್ಲರೂ ಸವಿಯಲು ಸಿದ್ಧರು ದೊಡಮ್ಮ, ಸವಿಯಲು ಸಿದ್ಧರು ಅನ್ನು. ಹಿಂಗೆ ಹಿಂಗೆ. ಹಾಂ.
Are you ready friends?
ಕೊಂಡೋದಿ.
ಇಲ್ಲಿ ಕಬಾಬ್ ಎಲ್ಲ ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ವಾವ್, ಸಖತ್ ಅಲ್ಟಿಮೇಟ್. ಇದೇ ರೀತಿಯಾಗಿ ಮುಂದೆ ಮಾಡ್ತಾ ಹೋಗ್ತೀನಿ. ಕಬಾಬ್ ಪೌಡರ್ ಜಾಸ್ತಿ ಹಾಕಿರಲಿಲ್ಲ, ಸ್ವಲ್ಪ ಒಂದೇ ಪೌಡರ್ ಹಾಕಿದ್ದು. ಮೊಟ್ಟೆ ಆ್ಯಡ್ ಮಾಡಿದ್ದೆ, ಕೋಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಮೊಟ್ಟೆ ಸ್ವಲ್ಪ ಮೈದಾ ಹಿಟ್ಟು, ಕಾರ್ನ್ಫ್ಲೋರ್ ಹಾಕಬೇಕಿತ್ತು, ಕಾರ್ನ್ಫ್ಲೋರ್ ಇರಲಿಲ್ಲ, ಬರೀ ಮೈದಾ ಹಿಟ್ಟು ಹಾಕಿದ್ದೆ.
ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಬಾಬ್ ಮಾಡಿ ಮಾಡಿ ಎಲ್ಲ ಇಟ್ಬಿಟ್ಟು ಆಮೇಲೆ ಊಟ ಮಾಡ್ತೀವಿ ಫ್ರೆಂಡ್ಸ್.
ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನಮ್ಮಕ್ಕ ಏನೇನೋ ಪಾಪ ಮಾತಾಡ್ತಾ ಇದ್ದಾರೆ, ತುಂಬ ಸಪೋರ್ಟ್ ಮಾಡ್ತಾಳೆ ಫ್ರೆಂಡ್ಸ್ ನಮ್ಮಕ್ಕ.
ದಯವಿಟ್ಟು ಎಲ್ಲರೂ ಬಂದ್ಬಿಡಿ.
ಎಷ್ಟು ಜನಕ್ಕೆ ಅವಳು ಎಲ್ಲೆಲ್ಲಿ ಇದು ವರ್ಕ್ ಮಾಡ್ತಾಳೆ ನೋಡಿ, ಅಲ್ಲೆಲ್ಲರಿಗೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ತಂಗಿ ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡ್ತಾಳೆ. ಒಂದು ಚೂರು ಈಗೋ ಇಲ್ಲ ನಮ್ಮ ಅಕ್ಕಗೆ. ಇಷ್ಟು ಸಾಕು ಅಲ್ವಾ, ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿರೋದು. ಆಫ್ಟರ್ ಮದುವೆ ಮ್ಯಾರೇಜ್ ಆಗೋದ್ಮೇಲೆ ಸ್ವಲ್ಪ ಇದೆಲ್ಲ ಬರ್ತಾ ಇರುತ್ತೆ. ಈ ಥರ ಸ್ವಲ್ಪ ಮುಂದುವರೆದ್ರೆ, ಸ್ವಲ್ಪ ಫೇಮಸ್ ಆದರೆ ಸ್ವಲ್ಪ ಹೊಟ್ಟೆ ಕಿಚ್ಚು ಪಡೋರು ಸ್ವಲ್ಪ 1% ಆದ್ರೂ ಇದ್ದೇ ಇರ್ತಾರೆ. ನಂದು ಹಾಗಲ್ಲ ಫ್ರೆಂಡ್ಸ್, ನಮ್ಮ ಅಕ್ಕ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ, ತುಂಬ ಇಷ್ಟ. ಚಿಕ್ಕ ವಯಸ್ಸಲ್ಲೆಲ್ಲ ಎತ್ಕೊಂಡು ಓಡಾಡಿ ತುಂಬ ಕೆಲಸ ಮಾಡಿದ್ದಾಳೆ. ಅದೆಲ್ಲ ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗ್ತೀನಿ. ಸಖತ್ತು ಕಷ್ಟಪಟ್ಟಿದ್ದಾಳೆ, ನಾನು ಕಷ್ಟಪಟ್ಟಿರೋದಲ್ಲ, ನಮ್ಮಕ್ಕ ಸುಮಕ್ಕ ಅಂತ ಹೇಳ್ಬಿಟ್ಟು ತುಂಬ ಕಷ್ಟಪಟ್ಟಿದ್ದಾಳೆ. ಸದ್ಯಕ್ಕೆ ಇವಾಗ ಕಬಾಬ್ ಯಾವ ರೀತಿಯಾಗಿ ಬಂದಿದೆ ಅಂತ ತೋರ್ತೀನಿ. ಇಷ್ಟೇ ಆಗಿರೋದು ಫ್ರೆಂಡ್ಸ್, ಜಾಸ್ತಿ ವಿಡಿಯೋ ಮಾಡೋಣ ಕಬಾಬ್ದು ಅಂತ ಮಾಡೋವಷ್ಟೊತ್ತಿಗೆ ಎಲ್ಲ ಕೈಯಲ್ಲಿ ಕೈಯಲ್ಲಿ ಎತ್ಕೊಂಡೋರು ಮಕ್ಕಳೆಲ್ಲ, ಹಾಗಾಗಿ ವಿಡಿಯೋನ ಮಾಡೋದಕ್ಕಾಗಲಿಲ್ಲ. ಇಲ್ಲಿ ನಮ್ಮ ಯಶಿಕಾ, ಸಾರಿ ಯಶಿಕಾ, ನಮ್ಮ ಗಗನ ಬಂದು ಸ್ವಲ್ಪ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ನೋಡಿ. ಎಷ್ಟು ಚೆನ್ನಾಗಿ ಟ್ರೆಂಡಿಂಗ್ ಡ್ಯಾನ್ಸ್ ಇದು ಬಂದು. ನಾವು ಡ್ಯಾನ್ಸ್ ಎಲ್ಲ ಇದು ಹಾಕೋದಕ್ಕಾಗೋದಿಲ್ಲ. ಇವಾಗ ನಾನು ಡ್ಯಾನ್ಸ್ ಮಾಡ್ತಾ ಇದ್ದೀನಿ ನೋಡಿ. ಪ್ಲೀಸ್, ನನಗೆ ಡ್ಯಾನ್ಸ್ ಅಷ್ಟೊಂದು ಬರೋದಿಲ್ಲ ಫ್ರೆಂಡ್ಸ್. ಜಾಸ್ತಿ ನಾನು ಮನೇಲಿ ಡ್ಯಾನ್ಸೇ ಮಾಡೋದಿಲ್ಲ, ಇವಾಗ ಕಲ್ತ್ಕೊಂಡು ಮಾಡಿರೋದು. ಡ್ಯಾನ್ಸ್ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಕಾಲೇಜ್ ಡೇಸು ಮತ್ತು ಸ್ಕೂಲ್ ಡೇಸಲ್ಲೆಲ್ಲ ಡ್ಯಾನ್ಸ್ ಮಾಡಿದ್ದೆ, ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ನೋಡಿ.
ಯಾವುದು ಅಂತ ಹೇಳೋದಾದರೆ ಇವಳೇ ನೋಡಿ, ಕಾಟನ್ ಕ್ಯಾಂಡಿ ಚಂದನ್ ಶೆಟ್ಟಿ ಹೇಳಿರಲ್ವ ಟ್ರೆಂಡಿಂಗ್ ಸಾಂಗು ನ್ಯೂ ಇಯರ್ಗೆ, ಅದನ್ನೇ ಮಾಡ್ತಾಯಿದ್ವಿ. ಹೇಗೆ ಮಾಡಿದ್ದೀನಿ ಪ್ಲೀಸ್ ದಯವಿಟ್ಟು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಗಗನ ಅವಳಂತೂ ಡ್ಯಾನ್ಸ್ ಮಾಡೇ ಮಾಡ್ತಾಳೆ, ಎಲ್ಲ ಥರ ಡ್ಯಾನ್ಸು ಮಾಡ್ತಾಳೆ. ನನಗೆ ಅಷ್ಟೊಂದಾಗಿ ಡ್ಯಾನ್ಸ್ ಬರುತ್ತೆ, ಕಲ್ತ್ಕೊಂಡು ಮಾಡ್ತೀನಿ. ಡ್ಯಾನ್ಸ್ ಮಾಮೂಲಿಯಾಗಿ ಮಾಡು ಅಂದರೆ ಮಾಡ್ತೀನಿ ಫ್ರೆಂಡ್ಸ್. ತುಂಬ ಸ್ಟೆಪ್ ಹಾಕೊಂಡು ಕಲ್ತ್ಕೊಂಡು ತುಂಬ ಚೆನ್ನಾಗಿ ಮಾಡ್ತೀನಿ. ಇವಾಗ ಬನ್ನಿ, ಎಲ್ಲದಕ್ಕೂ ಸಹಿತ ಸಾಂಗ್ ಪ್ಲೇ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನನ್ನ ತಮ್ಮ ಇದ್ದಾರೆ, ನಮ್ಮ ಗಗನ ಎಲ್ಲ ತುಂಬ ಚೆನ್ನಾಗಿ ರೆಡಿ ಆಗಿದ್ದಾರೆ. ನಮ್ಮ ಗಗನ ಫೋರ್ಸ್ ಮಾಡ್ತಾಯಿದ್ಲು, ಸುಮಕ್ಕ ನಾನು ಎಲ್ಲ ಸ್ಯಾರಿ ಉಟ್ಕೊಂಡಿದ್ದೀವಿ, ನಾನು ಲಂಗ ದಾವಣಿ ಹಾಕ್ಕೊಂಡಿದ್ದೀನಿ, ನೀನು ಅಕ್ಕ ಸ್ಯಾರಿ ಹಾಕೋ ಪ್ಲೀಸ್ ಪ್ಲೀಸ್ ಅಂತ. ಸ್ಯಾರಿ ಎಲ್ಲ ಎತ್ತಿಕ್ಕಿದ್ದೆ ಫ್ರೆಂಡ್ಸ್. ಆದರೆ ನಮ್ಮ ಡೋರಿಗೆ ಸ್ವಲ್ಪ ಇದು ಸ್ವಲ್ಪ ಕಷ್ಟ ಆಯಿತು. ಏನಪ್ಪ ಅಂತಂದರೆ ಸ್ವಲ್ಪ ಹಾಲು ಫೀಡಿಂಗ್ ಮಾಡಿಸೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಇಲ್ಲಿ ನಾನು ಯಾವುದೇ ರೀತಿಯಾಗಿ ನಾನು ಸ್ಯಾರಿನ ಉಡ್ಕೊಂಡಿಲ್ಲ. ಊಟ ಎಲ್ಲ ಭರ್ಜರಿಗೆ ಆಯಿತು ಫ್ರೆಂಡ್ಸ್. ಏನೇನು ಮಾಡಿದ್ವಿ ಅಂತ ಅಂದರೆ, ಅಯ್ಯೋ ನಾನು ಏನೂ ತೋರಿಸಿಲ್ಲ ಫ್ರೆಂಡ್ಸ್, ಎಲ್ಲ ಮಧ್ಯ ಮಧ್ಯದಲ್ಲೇ ತೋರಿಸಿದ್ದೀನಿ. ಏನಪ್ಪ ಅಂದರೆ ತಲೆಕಾಲು ಸಾಂಬಾರು ಮಾಡಿದ್ವಿ, ಕಬಾಬ್ ಮಾಡಿದ್ವಿ, ಚಿಕನ್ ಫ್ರೈ ಮಾಡಿದ್ವಿ, chicken gravy type chicken fry ಮಾಡಿದ್ವಿ, ವೈಟ್ ರೈಸ್ ಮಾಡಿದ್ದೆ. ಅಪ್ಪ ಇದು ಏನಪ್ಪ ಅಂತಂದರೆ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡೆ, ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು ವೈಟ್ ರೈಸು, ಚಿಕನ್ ಫ್ರೈ ಮತ್ತು ತಲ್ಕಾಲು ಸಾಂಬಾರು, ಕಬಾಬು, ಮುದ್ದೆ, ರೈಸು ಎಲ್ಲ ಮಾಡಿದ್ವಿ. ಮತ್ತು ಸೈಡ್ಸಿಗೆ ಸ್ವಲ್ಪ ಈರುಳ್ಳಿ, ಸೌತೆಕಾಯಿ ತುಂಬ ಚೆನ್ನಾಗಿ ಕಟ್ ಮಾಡ್ಕೊಂಡು ಫುಲ್ಲು ಎಂಜಾಯ್ ಮಾಡಿದ್ವಿ. ಊಟ ಎಲ್ಲ ತುಂಬ ಭರ್ಜರಿಯಾಗಿ ಆಯಿತು. ಅದೆಲ್ಲ ವೀಡಿಯೋ ಮಾಡಬೇಕಿತ್ತು, ಎಲ್ಲ ಹೊಟ್ಟೆ ಕೂತಿರಲಿಲ್ಲ ಫ್ರೆಂಡ್ಸ್ ಈ ಸರಿ. ಎಲ್ಲ ಯಾರ್ಯಾರಿಗೆಲ್ಲ ಹೊಟ್ಟೆ ಹಸಿತೋ ಎಲ್ಲ ಕೈಲಿ ಕಬಾಬ್ ತಿಂದ್ಬಿಟ್ರೆ, ಎಲ್ಲ ಆಮೇಲೆ ಆಮೇಲೆ ತಿಂತೀನಿ, 12 ಗಂಟೆ ಮೇಲೆ ತಿಂದ್ಬಿಟ್ರು. ನನಗೆ ನಿದ್ದೆ ಬರೋ ಮೂಡು, ಅದಕ್ಕೆ ವಿಡಿಯೋ ಎಲ್ಲ ಶೂಟ್ ಮಾಡೋದಕ್ಕಾಗಿಲ್ಲ. ನಮ್ಮ ಡೋರ ನೋಡಿ ಫ್ರೆಂಡ್ಸ್, ಅದು ಸಾಂಗ್ ಹಾಕಿದ್ರೆ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಅಂತ ಅಂದರೆ, ಒಂದು ಕಾಲು ಮೇಲಿಟ್ಟು ಇನ್ನೊಂದು ಕಾಲು ಮೇಲೆ ಇಡ್ತಾಳೆ, ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಸಖತ್ತಾಗೆ ಡ್ಯಾನ್ಸ್ ಮಾಡ್ತಾಳೆ. ಇವಾಗ ಎಲ್ಲ ಡ್ಯಾನ್ಸ್ ಮಾಡಿ ಮಲ್ಕೊಳ್ಳೋ ಟೈಮ್ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ, ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಫ್ಯಾಮಿಲಿ ಸಮೇತ ತುಂಬ ಸೆಲೆಬ್ರೇಷನ್ ಎಲ್ಲ ತುಂಬ ಚೆನ್ನಾಗಿ ಆಯಿತು. ಮಾರಮ್ಮ ತಾಯಿಗೆ ತುಂಬ ಅಚ್ಚುಕಟ್ಟಾಗಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಯಾರಿಗೂ ಏನೂ ತೊಂದರೆ ಆಗಬಾರ್ದಪ್ಪ, ಬರೋದಕ್ಕಾಗೋದಿಲ್ಲ ಮಾರಮ್ಮ ತಾಯಿ ಅಂತೇಳಿ ಇಲ್ಲೇ ಮಾರಮ್ಮ ತಾಯಿಗೆ ಏನೆಲ್ಲ ಒಪ್ಪಿಸ್ಬೇಕೋ ಅದೆಲ್ಲ ಮಾಡಿದ್ವಿ. ನಮ್ಮ ತಾಯಿ ಮಾರಮ್ಮ ತಾಯಿ ಹಾಗೇನೂ ಕಾಡೋದಿಲ್ಲ, ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ವಿ. ಇವಾಗ ನೋಡಿ ರಂಗ ತುಂಬ ರೊಚ್ಚಿಗೆದ್ದು ಡ್ಯಾನ್ಸನ್ನು ಮಾಡ್ತಾ ಇದ್ದಾರೆ. ರಂಗ ಆ ಮಗುನ ಇಟ್ಕೊಂಡು ಯಾವ ರೀತಿಯಾಗಿ ಮಾಡಿದ್ದೇನೆ ಅವನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟೇ ನಮ್ಮ ಫ್ಯಾಮಿಲಿಗೆ ಆದಷ್ಟು ಬ್ಲೆಸ್ಸಿಂಗ್ಸ್ ಇರಲಿ ಅಂತ ಕೇಳ್ಕೊತೀನಿ. ಇದೇ ರೀತಿ ಬ್ಲೆಸ್ಸಿಂಗ್ಸ್ ಮಾಡಿದರೆ ನಾವು ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋ ಮಾಡ್ತಾ ಇರ್ಬೋದು. ಯಾರೆಲ್ಲ ಫಾಲೋ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ನಮ್ಮ ಫ್ಯಾಮಿಲಿಲಿ ಒಬ್ಬರು ಆಗಬೇಕು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆಗಲೇ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಭಾವ ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲಾಟ್ಸ್ ಆಫ್ ಲವ್. ಯಾರೆಲ್ಲ ಸಪೋರ್ಟ್ ಮಾಡಿಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಗಗನ ಡ್ಯಾನ್ಸ್ ಮಾಡಿ ಫ್ರೆಂಡ್ಸ್. ನಾನು ಡ್ರೆಸ್ ಹಾಕೊಂಡಿದ್ದಿಲ್ಲ, ಇದು ನಮ್ಮ ಯಶಿಕಾ ರಾಧಿಕಾ ಪಂಡಿತ್ ಅವರು ಡ್ರೆಸ್ಸನ್ನು ಹಾಕ್ಕೊಂಡಿದ್ದು. ನನ್ನ ಬರ್ತಡೇಗೆ ಇದೇ ಬೇಕು ಅಂತ ನಾನು ಆವಾಗಿನ ಟ್ರೆಂಡ್ ಇತ್ತು, ಯಾರೂ ಜಾಸ್ತಿ ತೊಗೊಂಡಿಲ್ಲ ಅಂತ ಅಂದ್ಕೊಳ್ತೀನಿ ಇದನ್ನು. ಯಾರ ಹತ್ರನಾರು ಈ ಒಂದು ಗಗನ ಡ್ಯಾನ್ಸ್ ಮಾಡ್ತಾ ಇದ್ರಲ್ವ, ಆ ಒಂದು ಡ್ರೆಸ್ ಇದ್ದರೆ ಕಾಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಇಲ್ಲೂ ಮತ್ತೆ ರೂಮಲ್ಲಿ ಸ್ವಲ್ಪ ಡ್ಯಾನ್ಸ್ ಮಾಡ್ತಾಯಿದ್ವಿ. ನಾನು ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಕ್ಯೂಟಾಗಿ ಮುದ್ದಾಗಿ ಕಾಣ್ತಿದ್ದೀನಲ್ವ. ಬಾಯ್ ಬಾಯ್, ನಾಳೆ ಸಿಗ್ತೀನಿ.